ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ನಾನಿವತ್ತು ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ಊಟಿ, ತಮಿಳ್ನಾಡು. ತುಂಬ ದಿವಸದಿಂದ ಎಲ್ಲಿಗೂ ರೈಡ್ ಹೋಗಿರಲಿಲ್ಲ, ಅದಕ್ಕೆ ಒಂದು ಲಾಂಗ್ ರೈಡ್ ಹೋಗೋಣ ಅಂತ ಊಟಿಗೆ ಹೋಗ್ತಾ ಇದ್ದೀನಿ. ಮತ್ತು ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅನ್ಕೋತಿದ್ದೀನಿ. ಊಟಿ ತುಂಬ ಒಳ್ಳೆ ಬ್ಯೂಟಿಫುಲ್ ಪ್ಲೇಸು. ಅದಕ್ಕೆ ನಾನು ನನ್ನ ಫ್ರೆಂಡ್ ಇಬ್ಬರು ನಮ್ಮ ಆನೆನ ಎತ್ಕೊಂಡು ಹೋಗ್ತಾ ಇದ್ದೀವಿ. ಊಟಿಗೆ ರೂಟು ಮೈಸೂರಿಗೆ ಹೋದ್ರೇ ಬೆಟರು. ಮೈಸೂರು ಮೇಲಿಂದ ನಂಜನಗೂಡು ಹಾಗೋದ್ರೇ ತುಂಬ ಬೆಟರು. ತುಂಬ ಚೆನ್ನಾಗಿದೆ ಊಟಿ ಅಂತ ಹೋಗ್ತಾ ಇದ್ದೀವಿ. ತುಂಬ ಲಾಂಗ್ ಡ್ರೈವ್ ಬೇರೆ. ಇಲ್ಲಿಂದ ಬೆಂಗಳೂರಿಂದ ಮಿನಿಮಮ್ ಆದ್ರೂ ಒಂದು 300 ಸಮಥಿಂಗ್ ಆಗುತ್ತೆ. ಸ್ವಲ್ಪ ಊಟಿ ನೋಡೋಣ, ಎಲ್ಲೂ ಹೋಗಿರ್ಲಿಲ್ವಲ್ಲ, ಹಾಗೆ ಲಾಂಗ್ ಡ್ರೈವ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಹೇಗನ್ಸುತ್ತೆ ಊಟಿ ಅಂತ. ನಾನು ನೋಡಿಲ್ಲ, ಫಸ್ಟ್ ಟೈಮ್ ಊಟಿಗೆ ಹೋಗ್ತಾ ಇರೋದು. ನನ್ನ ಫ್ರೆಂಡ್ ಬೇರೆ ಡ್ರೈವ್ ಮಾಡ್ತಾ ಇದ್ದಾನೆ, ಅವನೇ ಗಾಡಿ ಓಡಿಸ್ತಿರೋದು. ಅವಾಗಲೇ ತೊಗೊಂಡಿದ್ದೆ ನಾನು, ಆಮೇಲೆ ಇವನ ಕೈಲಿ ಕೊಟ್ಟೆ ಸ್ವಲ್ಪ ವೀಡಿಯೋಸ್ ಗೀಡಿಯೋಸ್ ಮಾಡೋಣ ಅಂತ. ಆ ನನ್ನ ಮಕ್ಕಳು ಆ ಕಡೆ ಹೈವೇ ರೋಡ್ ಕೊಡ್ತಾ ಇಲ್ಲ ಗುರು. ಆ ಕಡೆ ಹೈವೇ ರೋಡ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತಪ್ಪ. ಅದೇನೋ ಹೈವೇ ರೋಡೇ ಕೊಡ್ತಾ ಇಲ್ಲ. ಈ ಸರ್ವಿಸ್ ರೋಡಲ್ಲಿ ಹೋಗು ಅಂದರೆ ಹಿಂಸೆ ಗುರು. ಹಾಗೆ ಅಂತೂ ಇಂತೂ ನಂಜನಗೂಡಿಗೆ ರೀಚ್ ಆದ್ವಿ. ಇನ್ನೇನು ನಂಜನಗೂಡು ರೀಚ್ ಆದರೆ ಇಲ್ಲಿಂದ ಒಂದು ಎಷ್ಟಂದರೆ ಒಂದು 100 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಇಲ್ಲಿಂದ ಊಟಿ ನಂಜನಗೂಡಿಂದ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ ಪ್ಲೇಸು. ನಂಜನಗೂಡು ಸಖತ್ತಾಗಿದೆ ಗುರು. ನಂಜನಗೂಡು ಮಾತ್ರ ನೆಕ್ಸ್ಟ್ ಲೆವೆಲ್. ಮಳೆ ಬರ್ತಿದೆ, ಯಪ್ಪ ದೇವ್ರೆ, ಫುಲ್ಲು ಮಳೆ ಗುರು ಇವತ್ತಿಲ್ಲಿ. ಏನಪ್ಪ ದೇವ್ರೆ, ಹೋಗಕ್ಕೆ ಬಿಡುತ್ತಂದ್ರೆ ಅಂದರೆ ಫುಲ್ಲು ಮಳೆ ಬರ್ತಿದೆ ಅಲ್ಲ ಈ ಕಡೆ, ಸ್ವಲ್ಪ ಹನಿ ಹನಿ ಮಳೆ ಬರ್ತಾಯಿದೆ. ಏನು ಮಾಡೋದು ಅಂತ ಇಂತೂ ಹಾಗೆ ಓಡಿಸ್ಕೊಂಡು ಬಂಡೀಪುರ ಫಾರೆಸ್ಟ್ ಒಳಗಡೆ ಎಂಟ್ರಿ ಕೊಡಬೇಕಂದ್ರೆ ನೀವು ಬೈಕಲ್ಲೆಲ್ಲ ಬರೋರು ಯಾವುದೇ ಒಂದು ವೆಹಿಕಲ್ ಆಗಲಿ 9 ಗಂಟೆ ಒಳಗಡೆ ಇದ್ದರೆ ಮಾತ್ರ ಎಂಟ್ರಿ ಕೊಡ್ತಾರೆ. ಇಲ್ಲ ಅಂದರೆ ನೋಡಿ ಇದೆಲ್ಲ ಕಾಡೆ. ಸೀರಿಯಸ್ಲಿ ಹೇಳ್ತಿದ್ದೀನಿ, ಇಲ್ಲಿ ಆನೆ ಗೀನೆ ಎಲ್ಲ ಬಂದವು. ಆದರೆ ಏನು ಮಾಡೋಣ, ಕತ್ತಲೆ ಫುಲ್ಲು ಕಾಣಿಸ್ತಲ್ಲ. ಯಾರಾದರೂ ಬೈಕಲ್ಲಿ ಬರಂಗಿದ್ರೆ ತುಂಬ ಹುಷಾರಾಗಿ ಬನ್ನಿ. ಯಾವುದಾದ್ರೂ ಒಂದು ದೊಡ್ಡ ಗಾಡಿ ಇರುತ್ತಲ್ವ, ಆ ಗಾಡಿ ಹಿಂದ್ಗಡೆ ಹಾಕೊಂಬಿಡಿ ನಿಮ್ಮ ಬೈಕ್ನ. ಇಲ್ಲಿ ಯಾರು ಬೈಕರ್ಸ್ ಇಲ್ಲ, ಇಲ್ಲಿ ಬೈಕರ್ಸ್ ಇರೋದೇ ನಾವೇ, ಇನ್ಯಾರು ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ಕಾರು, ಅದರಲ್ಲೇ ಬಸ್ಸು. ಆಮೇಲೆ ಇಲ್ಲಿ ಕೇರಳ ಬಸ್ ತುಂಬ ಬರ್ತಾಯಿತ್ತು. ನಾನೇನು ಮಾಡಿದೆ, ಒಂದು ಬಸ್ ಹಿಂದ್ಗಡೆ ಹಾಕೊಂಡ್ಬಿಟ್ವಿ. ಆನೆ ಜಿಂಕೆ ಎಲ್ಲ ಸಖತ್ತಾಗಿತ್ತು. ನಾವು ಡೇ ಬರೋಣ ಅಂದ್ಕೊಂಡ್ವಿ, ಏನೋ ಬರೋಷ್ಟರಲ್ಲಿ ಇಲ್ಲೇ ರೂಮ್ ಮಾಡೋಣ ಅಂದ್ಕೊಂಡ್ವಿ. ಆದರೆ ಏನೋ 9 ಗಂಟೆ ಒಳಗಡೆ ಸ್ವಲ್ಪ ನೈಟ್ ರೈ ಮಾಡೋಣ ಅಂತ ನೋಡಿ ಹಿಂಗೆ ಹಾಕೊಂಬರ್ತಾರೆ ಹೈ ಬೀಮು. ದಯವಿಟ್ಟು ಫಾರೆಸ್ಟ್ ಒಳಗಡೆ ಮಾತ್ರ ತುಂಬ ಜೋಪಾನವಾಗಿ ಬನ್ನಿ.
ನೋಡಿ, ಇದು ಬೆಳಗಿನ ಜಾವ, ನಿನ್ನೆ ನೈಟೇ ರೀಚ್ ಆದ್ವಿ, ವೀಡಿಯೋ ಮಾಡ್ಕೊಂಡಿಲ್ಲ. ಇದು ಊಟಿ ಪ್ಲೇಸು ನೋಡಿ, ಸಖತ್ತಾಗಿರೋ ಗುರು, ನೆಕ್ಸ್ಟ್ ಲೆವೆಲ್ ಪ್ಲೇಸ್ ಮಾತ್ರ. ಇದು ಯಾವುದೋ ಒಂದು ಬೇರೆ ಕಂಟ್ರಿ ಕಂಡಂಗೆ ಕಾಣ್ತಿದೆಯಪ್ಪ ನನಗಂತೂ. ಊಟಿ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಯಾರಾದರೂ ಬರಂಗಿದ್ರೆ ಬನ್ನಿ, ಬೈಕ್ ರೈಡಲ್ಲಿ ಬನ್ನಿ. ಈ ಕಾರಲ್ಲೆಲ್ಲ ಬಂದರೆ ಏನು ನೋಡೋಕ್ಕಾಗಲ್ಲ, ಸ್ವಲ್ಪ ಬೈಕಲ್ಲೆಲ್ಲ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ನೋಡೋಕ್ಕೆ. ನಾನು ಫಸ್ಟ್ ಟೈಮ್ ಬಂದಿರೋದು, ನನಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಊಟಿ. ನನಗೆ ಈ ಥರ ಸುತ್ತಾಡೋದಂದರೆ ತುಂಬ ಇಷ್ಟ. ನೋಡಿ, ನಿಮ್ಗೂ ಯಾರಾದರೂ ಸುತ್ತಾಡಂಗಿದ್ರೆ ಸುತ್ತಾಡಿ, ಕೆಲಸ ಮಾಡಿ ದುಡಿದು ನಿಮ್ಮ ಸಂಪಾದನೆಯಲ್ಲಿ ಓಡಾಡಿ ದಯವಿಟ್ಟು. ಈ ಥರ ಪ್ಲೇಸ್ಗಳು ನೋಡೋದ್ರಿಂದ ತುಂಬ ಒಂಥರ ಮೈಂಡ್ ಫ್ರೆಶ್ ಆಗಿರುತ್ತೆ, ಹೊಸ ಹೊಸದು ಎಕ್ಸ್ಪೀರಿಯೆನ್ಸ್ ಆಗ್ತಾ ಇರುತ್ತೆ. ದಯವಿಟ್ಟು ನೀವು ಎಲ್ಲ ಊಟಿ ಗೀಟಿ ಎಲ್ಲ ಪ್ಲ್ಯಾನ್ ಮಾಡಿ. ಚೆನ್ನಾಗಿದೆ ಗುರು ಪ್ಲೇಸ್ ಮಾತ್ರ, ನೆಕ್ಸ್ಟ್ ಲೆವೆಲ್ ಆಗಿದೆ. ನನಗೆ ನಿನ್ನೆ ನೈಟ್ ಹೊತ್ತು ಮಳೆ ಬಂತು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಎಂಟ್ರಿದು. ಹಾಗೆ ಬೆಳಿಗ್ಗೆ ಎದ್ದು ಇಲ್ಲಿ ರೂಮ್ಸ್ ಎಲ್ಲ ತುಂಬ ಕಮ್ಮಿ ರೇಟ್ ಅನಿಸುತ್ತೆ, ಸ್ವಲ್ಪ ನೀವು ಹುಡ್ಕಾಡ್ಬೇಕಷ್ಟೇ. ಆಮೇಲೆ ತುಂಬ ಯಾಮಾರಿಸ್ತಾರೆ, ಹುಷಾರು. ಇಲ್ಲಿ ಊಟಿಲೆಲ್ಲ ಯಾಮಾರ್ಸೋರಲ್ಲಿ ನಂಬರ್ 1. ನನ್ನನ್ನು ಯಾಮಾರಿಸಿದ್ರು, ಬಟ್ ನಾವು ಏನೋ ಹಂಗೆ ಹಿಂಗೆ ಬಚಾವ್ ಆದ್ವಿ.
ಈಗ ಬಂದಿದ್ ಮಗ ಈಗ ನಾವು.
ಸ್ವಲ್ಪ ಹುಷಾರಾಗಿರಿ, ಊಟಿಗೆಲ್ಲ ಬಂದವರು ತುಂಬ ಜನ ಯಾಮಾರಿಸ್ತಾ ಇರ್ತಾರೆ ಇಲ್ಲಿ. ಚೆನ್ನಾಗಿದೆ ಊಟಿ ಮಾತ್ರ ಪ್ಲೇಸ್, ನನಗಂತೂ ತುಂಬ ಇಷ್ಟ ಆಯಿತು. ನಾನಂತೂ ಇವಾಗ ಹೋಗ್ತಿರೋದು ಒಂದು ಟೀ ಪೀಕ್ ಅಂತ ಬರುತ್ತೆ, ಊಟಿಯಿಂದ ಒಂದು 6 ಕಿಲೋಮೀಟ್ರ್ ಮುಂದೆ ಬರುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಟೀ ಪೀಕ್ ಮಾತ್ರ ನೋಡಿ ಹೇಗಿದೆ ಅಂತಾರೆ, ಟೀ ಪೀಕು ತುಂಬ ಚೆನ್ನಾಗಿದೆ. ಅದಾದ್ಮೇಲೆ ನೋಡಿ, ಇದು ಟೀ ಒಳಗಡೆ ಎಂಟ್ರಿಗೆ ನಮ್ಮ ಹುಡುಗ ನಡ್ಕೊಂಬರ್ತಾರೆ. ಇದು ಒಳಗಡೆಗೆ 10 ರೂಪಾಯಿ ಪ್ಲೇಸು. ಇದು ಬಂದರೆ ನಿಮಗೆ ಇದು ಬೋಟ್ ರೈಡಿಂಗ್ ಅಂತ ಬರುತ್ತೆ. ಬೋಟ್ ರೈಡಿಂಗು ನಾವು ಜಾಸ್ತಿ ಎಲ್ಲ ಪ್ಲೇಸ್ ನೋಡೋಕೆ ಹೋಗ್ಲಿಲ್ಲ, ತುಂಬ ಟೈಮ್ ಬೇರೆ ಇರಲಿಲ್ಲ ನಮಗೆ. ಇಲ್ಲಿ ಬಂದರೆ ಎಲ್ಲ 2-3 ಡೇಸ್ ಅಂತ ಪ್ಲ್ಯಾನ್ ಮಾಡಬೇಕು.
2 ಸೀಟ್
ನಾವು ಒನ್ ಡೇಲೆಲ್ಲ ಸುಮ್ಮನೆ ಏನೋ ಪ್ಲ್ಯಾನಲ್ಲಿ ಬಂದುಬಿಟ್ವು, ಹಾಗೆ ಪ್ಲ್ಯಾನ್ ಇಲ್ಲ ಏನಿಲ್ಲ, ಸುಮ್ಮನೆ ಎದ್ಬಿಟ್ಟು ಬಂದ್ವಿ.
ಅದು ನೋಡಿಕ
ನೀವು ಬರಂಗಿದ್ರೆ ಮುಂದೆ ಪ್ಲ್ಯಾನ್ ಮಾಡ್ಕೊಂಬನ್ನಿ, ತುಂಬ ಚೆನ್ನಾಗಿರೋ ಪ್ಲೇಸ್ಗಳು.
ಅಷ್ಟೇ, ಏನಿಲ್ಲ ಮಗ, ಬರೀ ನೋಡೋದು ಅದು ಒಂದೇ.
ಇನ್ನೂ ರೈಲ್ವೆ ಸ್ಟೇಷನ್ನು, ರೋಸ್ ಗಾರ್ಡನ್ ಅಂತ
ಬೋಟಿಂಗ್
ಹಾ,
ತುಂಬ ಇದೆ.
ಬೋಟಿಂಗ್ ಎಲ್ಲ ಅಂತ.
ಬೋಟಿಂಗ್ ಅಂತದೇನಿಲ್ಲ. 2 ಸೀಟರ್ದ್ರಾಗ ಏನದ ನೋಡಿಕ, ಇದೇ ಇದೆ.
ಇಲ್ಲಿ ಬೋಟ್ ರೈಡಿಂಗ್ ಏನು ಮಾಡಲಿಲ್ಲ ನಾವು, ತುಂಬ ಕಾಸ್ಟ್ಲಿ ಇತ್ತು, ಬೇರೆ ನಮ್ಗೆ ಟೈಮ್ ಬೇರೆ ಇರಲಿಲ್ಲ.
20-30 ರೂಪಾಯಿ ಕೊಟ್ರೆ ಎಲ್ಲ ಇದ್ರಾಗ ಹೋಗ್ತಾವ.
ನಾನು ಹೊರಡಬೇಕಿತ್ತು ಬೆಂಗಳೂರಿಗೆ, ಹಾಗಾಗಿ ಸುಮ್ಮನೆ ಒಂದು ನೋಡ್ಕೊಂಡು ಬರೋಣ ಅಂತ ಒಳಗಡೆ ಒಂದು 25 ರುಪೀಸ್ ಒಬ್ರಿಗೆ ಒಳಗಡೆ ಎಂಟ್ರಿ ಫೀಸ್ ಇರುತ್ತೆ. ಅಲ್ಲಿಂದ ನೀವು ಬೋಟಿಂಗ್ ರೈಡಿಂಗ್ ಎಲ್ಲ ಮಾಡಬೇಕಾದ್ರೆ ನೋಡಿ, ಅದಕ್ಕೆ 6 ಸೀಟ್ರ್ ಆ ಥರ ಅಂತ ನಿಮಗೆ ಪ್ರೈಸ್ ಇರುತ್ತೆ. ಚೆನ್ನಾಗಿದೆ, ಏನು ಪರವಾಗಿಲ್ಲ, ನೋಡ್ಬೋದು. ನನಗಂತೂ ಇಷ್ಟ ಆಯಿತು ಊಟಿ. ನೋಡಿ, ನಿಮಗೂ ಇಷ್ಟ ಆದರೆ ಬನ್ನಿ ದಯವಿಟ್ಟು. ನಾವು ಹಾಗೆ ಎಲ್ಲ ನೋಡಿಕೊಂಡು, ನಾನು ಜಾಸ್ತಿ ಏನು ಪ್ಲೇಸ್ ನೋಡಲಿಲ್ಲಲ್ಲ, ಇದೊಂದು 2-3 ಪ್ಲೇಸ್ ನೋಡಿದ್ದು, ಟೋಟಲ್ ಒಂದು 5 ಪ್ಲೇಸ್ ನೋಡಿಕೊಂಡು ಸಾಕು ಅಂದ ನಮ್ಮ ಹುಡ್ಗನು. ಹೋಗೋಣ ಮನೆಗೆ, ಟೈಮ್ ಆಯಿತು. ಇಲ್ಲಿಂದ ಅಲ್ಲಿಗೆ ಬರೋ 300 kilometre 6 hour journey ಗುರು, ಬೈಕ್ ಓಡಿಸ್ಕೊಂಡು ಹೋಗ್ಬೇಕು. ಇಲ್ಲಿ ಚಾಕ್ಲೇಟ್ ಸಿಗುತ್ತೆ, ಚೆನ್ನಾಗಿ ಚಾಕ್ಲೇಟ್, ಯಾಕಂದರೆ ಇಲ್ಲಿ ಪ್ಯೂರ್ ಚಾಕ್ಲೇಟಿಂದ ಮಾಡಿರುವಂಥ ಚಾಕ್ಲೇಟ್ಸ್ಗಳು ಸಿಗುತ್ತೆ, ಯಾವುದೇ ಥರ ಕೆಮಿಕಲ್ಸ್ ಆಗಲ್ಲ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಬಂದರೆ ಚಾಕ್ಲೇಟ್ ತಗೊಳ್ಳಿ, ತುಂಬ ಚೆನ್ನಾಗಿದೆ.
ಓಯ್, ಏನೋ ಮಾಡ್ತಿದ್ಯಾ? ನೋಡಿ ಹೆಂಗಿದೆ, ಸಾಕಾತಾಗಿದೆ ಪ್ಲೇಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು, ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಹಾಗೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು. ಬಂಡೀಪುರ ಫಾರೆಸ್ಟ್ ಒಳಗಡೆ ಜಿಂಕೆ, ಬರೀ ಜಿಂಕೆನೇ ಕಾಣ್ತಿದ್ವು ಗುರು. ಒಂದು ಅಂದ್ರೆ ಹುಲಿ ಸಿಂಹ ಏನು ಕಾಣಲೇ ಇಲ್ಲ ನನಗಂತೂ. ಆಲ್ಮೋಸ್ಟ್ ಎಲ್ಲ ನೋಡಿರೋದು ಬರೀ ಜಿಂಕೆಗಳನ್ನೇ ನೋಡಿದ್ದೀನಿ. ನೋಡಿ ನೀವು ಯಾವುದಾದ್ರೂ ಬಂದರೆ ಸ್ವಲ್ಪ ಹುಷಾರಾಗಿ ಫಾರೆಸ್ಟ್ ಒಳಗಡೆ ಬನ್ನಿ. ನಾವಂತೂ ಎಲ್ಲ ನೋಡಿಕೊಂಡು ಬಂಡೀಪುರ ಫಾರೆಸ್ಟ್ ಒಳಗಡೆ ಡೇ ಎಲ್ಲಾದರೂ ಏನಾದರೂ ಸಿಗುತ್ತೆ ಸಿಂಹ ಗಿಂಹ ನೋಡೋಕ್ಕೆ ಅಂದರೆ ಯಾವುದು ಸಿಂಹ ಇಲ್ಲ ಏನಿಲ್ಲ ಗುರು. ಬಂಡೀಪುರ ಫಾರೆಸ್ಟ್ ಒಳಗಡೆ ಆಲ್ಮೋಸ್ಟ್ ಬರೀ ಜಿಂಕೆ ನವಿಲು ಆ ಥರನೇ ಕಂಡಿದ್ದು.
ಆನೆ ಇನ್ನೂ ಯಾವುದು ಬಂದಿಲ್ಲ, ಆನೆ ಬಂದ್ರೆ ತೋರಿಸ್ತೀನಿ.
ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಆಲ್ಮೋಸ್ಟ್ ಅಲ್ಲಿ ಮೊಬೈಲೆಲ್ಲ ಬಿಡಲ್ಲ. ನೋಡಿ ಆನೆ ನೋಡಿ ಗುರು, ಇದು ಒಂದು ಆನೆ ಕಂಡಿದ್ದು ನನಗೆ ಡೇಲಂತೂ, ಇನ್ನು ಮುಂದೆ ಯಾವ ಆನೆ ಕಂಡಿಲ್ಲ.
ತಡಿ, ಹೋಗಿ ಹೋಗೋಣ.
ಇದು ಒಂದೇ ಒಂದು ಆನೆ ನೋಡಿ ಹೇಗಿದೆ, ಸಾಕಾಗಿದೆ.
ಏ, ಫಸ್ಟ್ ನೀನು.
ನಿನ್ನೆ ನೈಟ್ ಮಾತ್ರ ನನಗೆ ಆನೆ ಜಾಸ್ತಿ ಕಾಣ್ತು, ಬಟ್ ಇವಾಗ ಡೇಲಂತೂ ಇದು ಒಂದೇ ಒಂದು ಆನೆ ಸಿಕ್ಕಿತ್ತು ನನಗೆ ನೋಡೋಕ್ಕೆ. ಬೇರೆ ಎಲ್ಲ ಕಡೆ ಜಿಂಕೆ ಜಿಂಕೆ ಜಿಂಕೆನೆ, ಬರೀ ಜಿಂಕೆಗಳು ಬಿಟ್ಟರೆ ಏನೂ ನೋಡಿಲ್ಲ ನಾನಂತೂ. ಇನ್ನೇನು ಎಲ್ಲ ಫಾರೆಸ್ಟ್ ಒಳಗಡೆಯಿಂದ ಬಂದು ನಾವು ನಮ್ಮ ಬೆಂಗಳೂರು ಕಡೆ ಹೊರಟಿದ್ದೀವಿ. ಸಾಕು, ನೆಕ್ಸ್ಟ್ ಟೈಮ್ ಮುನ್ನಾರ್ ಪ್ಲ್ಯಾನ್ ಮಾಡ್ತೀನಿ. ನೆಕ್ಸ್ಟ್ ಪ್ಲೇಸ್ಗೆ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ವೀಕು. ತುಂಬ ಚೆನ್ನಾಗಿತ್ತಪ್ಪ ಊಟಿ, ತುಂಬ ಎಕ್ಸ್ಪೀರಿಯೆನ್ಸ್ ಆಯಿತು ನನಗಂತೂ. ಬೈಕರ್ಸ್ ಎಲ್ಲ ಇವಾಗ ಬರ್ತಾ ಇದ್ದಾರೆ ಡೇಲೆಲ್ಲ. ಕರ್ನಾಟಕ ಗಾಡಿ ನನಗಂತೂ ನೀನು ಯಾವುದೂ ಕಂಡಿಲ್ಲ, ಎಲ್ಲ ಕಾಣ್ತಿರೋದು ಆಲ್ಮೋಸ್ಟ್ ನನಗೆ ಡೇಯಲ್ಲೇ ಕಂಡಿರೋದು. ನೋಡಿ ಸಖತ್ತಾಗಿದೆ. ತಿರ್ಗಾ ನಾವು ನಂಜನಗೂಡು ಎಂಟ್ರಿ ಆದ್ವಿ, ನಮ್ಮ ಬೆಂಗಳೂರಿಗೆ ನಾವು ಹೊರಟಿದ್ದಾಯಿತು. ದಯವಿಟ್ಟು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವೀಡಿಯೋ ಸಿಗ್ತೀನಿ, ಬಾಯ್.